ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವ್ರುಗಳಿಗೆ ನಮಸ್ಕಾರ. ಓಕೆ, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಸುಮಾರು ಒಂದು ಹನ್ನೆರಡು ಗಂಟೆ ಆಗಿದೆ ಸಮಯ. ಏನಪ್ಪ ಇವತ್ತು ವಿಷಯ ಅಂತ ಹೇಳಿದ್ರೆ, ಮೊನ್ನೆ ಆಲ್ಮೋಸ್ಟ್ ನಾವು ರೋಟ್ರಿ ಎಲ್ಲ ಹೊಡೆದಿದ್ರಲ್ವಾ, ಅದನ್ನು ವ್ಲಾಗ್ ಮಾಡಿದ್ದೆ ಅದನ್ನು ವ್ಲಾಗ್ ಮಾಡಿದ್ದೆ ಹಾಗೆ ಬಂದು ನಮ್ಮ ಸಬ್ಸ್ಕ್ರೈಬರ್ಸು ಒಂದು ಕಮೆಂಟ್ ಮಾಡಿದ್ದಾರೆ. ಏನಪ್ಪ ಅಂದರೆ, ಅಣ್ಣ ನೀವು ಬೈಲೆಲ್ಲ ರೋಟ್ರಿ ಹೊಡೆದ್ರಿ ಸರಿ ಓಕೆ, ಆ ಕುಣಿಗಳಲ್ಲಿ ಇದೆಯಲ್ಲ ಆ ಒಂದು ಕಳೆನ ಏನು ಮಾಡ್ತೀರಾ, ಮತ್ತು ಕೈಯಲ್ಲೇ ನಾನು ಕ್ಲೀನ್ ಮಾಡ್ತೀರಾ ಅಥವಾ ಅದ್ರೂ ಕೂಡ ಟಿಲ್ಲರಲ್ಲಿ ಓಡಿಸ್ಬಿಡ್ತೀರಾ ಅಂತ ಒಂದು ಪ್ರಶ್ನೆ ಬಂದಿತ್ತು. ಓಕೆ, ಆ ಒಂದು ಪ್ರಶ್ನೆಗೆ ಇವತ್ತು ಡೈರೆಕ್ಟಾಗಿ ಆನ್ಸರ್ ಮಾಡೋಣ. ಅವ್ರಿಗೆ ಕಮೆಂಟ್ ಮುಖಾಂತರ ಬೇಡ, ಡೈರೆಕ್ಟಾಗಿ ಅವ್ರಿಗೂ ಕೂಡ ತೋರಿಸೋಣ ನಮ್ಮ ತೋಟನ ಅಂತ ಇವತ್ತು ವಿಡಿಯೋನ ಶುರು ಮಾಡಿದ್ದೀನಿ. ಬನ್ನಿ ಇವತ್ತು ವಿಡಿಯೋನ ನಾನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಏನಂದರೆ ತುಂಬ ಜನಕ್ಕೂ ಒಂದೊಂಥರ ಪ್ರಶ್ನೆ ಇರುತ್ತೆ ಅಲ್ವಾ, ಪ್ರತಿಯೊಬ್ಬರಿಗೂ ಒಂದು ಆಸೆ ಇದ್ದೇ ಇರುತ್ತೆ, ಒಂದು ಏನಾದ್ರು ಹೊಸದಾಗಿ ಒಂದು ಕೆಲಸ ನೋಡಿದ್ರೆ. ನಾವು ಕೂಡ ಅಷ್ಟೇ, ನಾನೇನು ಸಾಚಾ ಅಲ್ಲ, ನಾನು ಕೂಡ ಅಷ್ಟೇ, ಏನಾದರೂ ಹೊಸದಾಗಿ ಏನಾದ್ರು ಒಂದು ಕೆಲಸ ನೋಡಿದ್ನ ಅದರಲ್ಲಿ ನೂರ ಎಂಟು ಅನುಮಾನ ಬರ್ತೈತೆ ನಮ್ಮ ತಲೆನಲ್ಲೂ. ಯಾಕಂತ ಹೇಳಿದ್ರೆ ಅದು ನಮ್ಗೆ ಯೂಸ್ಫುಲ್ ಆಗಿರುತ್ತೆ, ನಾವು ಕೂಡ ಅದೇ ರೀತಿಯಾಗಿ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ನಾವು ಸ್ವಲ್ಪ ಡೌಟ್ ಪಡೋದು ಮತ್ತು ಪ್ರಶ್ನೆಗಳು ಕೇಳೋದು ಅದು ಸಹಜ ಅಂತಲೇ ಹೇಳ್ಬೋದು. ಓಕೆ, ನಮ್ಮ ರೈತರದಲ್ಲಿ ಒಂದು ಎರಡು ಇದಾವೆ ಕಣ್ರಿ ವಿಷಯ. ಏನಪ್ಪ ಅಂತ ಹೇಳಿದ್ರೆ, ಒಂದು ನೋಡಿ ಕಲಿ, ಇನ್ನೊಂದು ಮಾಡಿ ಕಲಿ ಅಂತ. ಒಬ್ಬರನ್ನ ನೋಡಿ ನಾವು ಕಲಿಯೋದುಂಟು, ಅಥವಾ ಮಾಡೋದು ಮಾಡೋ ಸ್ವಲ್ಪ ಮಾಡಿ ನಾವು ಕೂಡ ಕಲ್ತ್ಕೊಳೋದುಂಟು. ಓಕೆ, ಬನ್ನಿ ಇವತ್ತು ನಮ್ಮ ತೋಟದಲ್ಲಿ ಹೋಗೋಣ, ಯಾವ ರೀತಿಯಾಗಿ ಇವಾಗ ನಾಜೂಕಾಗಿ ನಮ್ಮ ತೋಟ ತೊಂಡೆ ತೋಟ ಅಂತ ನೋಡ್ಕೊಂಡು ಬರೋಣ. ಮಾತಾಡ್ಕೊಂಡು ಮಾತಾಡ್ಕೊಂಡು ನಮ್ಮ ತೊಂಡೆ ಗಿಡ ತೋಟಕ್ಕೆ ಬಂದಿದ್ದಾಯ್ತು. ನೋಡಿ, ಈ ರೀತಿಯಾಗಿ ಒಂದು ನಾಜೂಕಿದೆ ಇವಾಗ. ಏನಪ್ಪ ಅಂದ್ರೆ ಬೈಲಾಗೆಲ್ಲ ಟಿಲ್ಲರ್ ಓಡಿಸಿದ್ದಾಯ್ತು. ಈ ರೀತಿಯಾಗಿ ಒಂದು ಬೈಲು ಇರುತ್ತಲ್ವಾ, ಈ ರೀತಿಯಾಗಿ ಏನಿರುತ್ತೆ ಬೈಲು, ಈ ಒಂದು ಬೈಲೆಲ್ಲ ಟಿಲ್ಲರ್ ಓಡಿಸ್ತೀವಿ. ಆದರೆ ಗುಣಿಗಳಲ್ಲಿ ಬಂದು ಟಿಲ್ಲರ್ ಓಡಿಸೋದಿಲ್ಲ ಕಣ್ರಿ. ಯಾಕಪ್ಪ ಅಂತ ಹೇಳಿದ್ರೆ ಆ ಬೇರುಗಳಿರುತ್ತಲ್ಲ, ಬೇರುಗಳು ಕಟ್ಟಾಗೋ ಚಾನ್ಸಸ್ ತುಂಬ ಇರುತ್ತೆ, ಕಟ್ಟಾಗ್ಬಿಡ್ತೈತೆ. ಅದಕ್ಕೋಸ್ಕರ ಕೈಯಲ್ಲಿ ಹೊರ್ಕೊಂತೀವಿ. ಅಂದರೆ ಹೊರವಾರಿ ಇರುತ್ತಲ್ವ, ಆ ಥರ ಒಂದು ಹೊರವಾರಿನಲ್ಲಿ ನಾವು ಕೈಯಲ್ಲಿ ಕೆಲಸ ಮಾಡ್ಕೊತೀವಿ. ಏನೊಂದು ಗುಣಿ ಒಂದಷ್ಟಾಗಲ ಅಲ್ವಾ, ಅಷ್ಟಾಗಲ ಬಿಟ್ಟಿರ್ತೀವಿ. ಇನ್ನು ಆಲ್ಮೋಸ್ಟ್ ಇವೆಲ್ಲ ರುಬ್ಬಾಕಿರ್ತೀವಿ, ಇದನ್ನೆಲ್ಲ ರುಬ್ಬಾಕಿರ್ತೀವಿ. ಇನ್ನೊಂದು ಅಷ್ಟಿರುತ್ತೆ, ಅದನ್ನು ನಾವು ಕೈಯಲ್ಲಿ ಕ್ಲೀನ್ ಮಾಡ್ಕೊತೀವಿ ಕಣ್ರಿ. ಈ ರೀತಿಯಾಗಿರುತ್ತೆ. ಮತ್ತು ಈ ಕಲ್ಲುಗಳ ಹತ್ರ ಈ ಕಲ್ಲುಗಳ ಹತ್ರನೂ ಕೂಡ ಅಷ್ಟೇ, ಗುಣಿ ಇರುತ್ತಲ್ವ, ಅದಕ್ಕೆ ಕಲ್ಲುಗಳ ಹತ್ರ ಹೋಗೋಕ್ಕಾಗೋದಿಲ್ಲ, ಅದಕ್ಕೆ ಕೈಯಲ್ಲೇ ತಿವ್ಕೊಂತೀವಿ. ಏನಂದರೆ ರೋಟ್ರಿ ಹೊಡೆದ್ರು ಕೂಡ ಕೈಯಲ್ಲಿ ಸ್ವಲ್ಪ ಕೆಲಸ ಇದ್ದೇ ಇರುತ್ತೆ, ಕೈ ಕೆಲಸ ಸ್ವಲ್ಪ ಇದ್ದೇ ಇರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಅಲ್ಲಿ ಇಲ್ಲಿ ಇರುತ್ತಲ್ವ ಕಳೆ, ಅದನ್ನೆಲ್ಲ ಹೊಡೆದಾಕಿದ್ರೇ ಮತ್ತು ತೋಟನೂ ಕೂಡ ತುಂಬ ನೀಟಾಗಿ ಕಾಣಿಸೋದು ಅಲ್ವಾ. ಈ ರೀತಿಯಾಗಿ ನೀಟಾಗಿರಬೇಕು ನನಗೆ ಯಾವಾಗೂ ಕೂಡ. ಅದಕ್ಕೋಸ್ಕರ ರೋಸ್ಟ್ ಮೊಳಕೆ ಬರೋಕಿಲ್ಲ, ಟಿಲ್ಲರ್ಗೆ ಪೆಟ್ರೋಲ್ ಉಯ್ತೀನಿ, ಪೆಟ್ರೋಲ್ ಉಯ್ಕೊಂಡು ಮತ್ತೆ ಹೊಡಿತಾ ಇರ್ತೀವಿ. ನೋಡಿ, ಇದೊಂದು ಗ್ಯಾಪ್ ಬಿಟ್ಟೋಗ್ಬಿಟ್ಟಿದೆ.
ಅಂದರೆ ಇದೊಂದು ಸ್ವಲ್ಪ ಗಟ್ಟಿ ಇತ್ತು ನೆಲ, ಹಾಗಾಗಿ ಇದು ತೇಲಾಗ್ಬಿಟ್ಟಿದೆ ಒಂದು ಕಳೆ. ಈ ಥರದ್ದೆಲ್ಲ ಒಂದೊಂದು ನಿಂತೋಗ್ಬಿಡುತ್ತೆ. ಗಟ್ಟಿ ಇದ್ದರೆ ಭೂಮಿ, ಹುಸಿ ಇದ್ದರೆ ಕ್ಲೀನಾಗಿ ರುಬ್ಬೋಗ್ಬಿಡುತ್ತೆ. ಅಂದರೆ ನಮ್ಮ ಚಿಕ್ಕ ಗಿಡದಲ್ಲಿ ಇದೆಯಲ್ಲ, ಆಗಲ ಗಿಡದಲ್ಲಿ, ಅದರಲ್ಲಿ ಸಿಕ್ಕಾಪಟ್ಟೆ ಹುಸಿ ಇದೆ. ಯಾಕಂತ ಹೇಳಿದ್ರೆ ಮೊನ್ನೆ ತಾನೇ ಉಳಿಸಿದ್ದು, ಅದೆಲ್ಲ ಬಂದು ಸಿಕ್ಕಾಪಟ್ಟೆ ಹುಸಿ ಇದೆ. ಅದ್ರಲ್ಲಿ ಬೇಕಾದ್ರೆ ಹೆಂಗೆ ಬೇಕಾದ್ರೂ ರುಬ್ಬೋದು, ಮತ್ತು ಯಾವುದೇ ರೀತಿಯಾಗಿ ಕಳೆ ಉಳಿಯೋದಿಲ್ಲ, ಕಳೆ ಉಳಿಯೋದಿಲ್ಲ, ಆರಾಮಾಗಿ ಅದರಲ್ಲಿ ರುಬ್ಬೋದು. ಆದರೆ ಇದೇನಂತ ಹೇಳಿದ್ರೆ ಸ್ವಲ್ಪ ಓಡಾಡಿ ಓಡಾಡಿರೋ ಒಂದು ಜಾಗದಲ್ಲಿ, ಅಂದರೆ ನಾವು ಈ ತಿಪ್ಪೆ ಗೊಬ್ಬರ ಎಲ್ಲ ಹಾಕೋದಕ್ಕೆ ಒಂದೇ ಜಾಗದಲ್ಲಿ ಓಡಾಡ್ತೀವಿ ಲೈನಾಗೆ, ಅದರಲ್ಲಿ ತುಳಿದು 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 ಏನಂತ ಹೇಳಿದ್ರೆ ನೆಲ ಬಂದು ಸ್ವಲ್ಪ ಬಂಡೆ ಆದಂಗಿರುತ್ತೆ, ಅದರಲ್ಲಿ ಒಂದೊಂದು ಪಾಸೆ ಉಳಿತೈತೆ. ಅದೆಲ್ಲ ಬಂದ ಕೈಯಲ್ಲಿ ತಿಳ್ಕೊತೀವಿ. ಈ ರೀತಿಯಾಗಿ ತೋಟನ ನೀಟಾಗಿ ಮಾಡ್ಕೊತೀವಿ ಕಣ್ರಿ. ನೋಡಿ ಇವಾಗ ತೋಟ ಬಂದು ಈ ರೀತಿಯಾಗಿ ಕಾಣಿಸುತ್ತೆ ನೀಟಾಗಿ. ಅದರಲ್ಲಿ ನೋಡಿ ಎಷ್ಟು ಗೊಬ್ಬ ಗೊಬ್ಬಾಗಿದೆ ಆಗಲ್ ಗಿಡದಲ್ಲಿ ಎಲ್ಲ ಕಳೆ ಬಂದಿರೋದು ಗೊಬ್ಬ ಗೊಬ್ಬಾಗಿದೆ. ಅದಿನ್ನೊಂದು ನಾಲ್ಕೈದು ದಿನ ಆಮೇಲೆ ಹಿಡಿತೀನಿ, ಅದಕ್ಕೂ ಇನ್ನೊಂದು ನಾಲ್ಕೈದು ದಿನ ಅದರಲ್ಲೂ ಕೂಡ ಹಿಡಿತೀನಿ, ಅದರಲ್ಲೂ ಕೂಡ ರುಬ್ಬಿ ಬಿಸಾಕ್ತೀನಿ. ಯಾಕಂತ ಹೇಳಿದ್ರೆ ಮಕ್ಕಳು ಮರಿ ಎಲ್ಲ ಇವಾಗ ತಾನೇ ಇನ್ನೂ ಸ್ವಲ್ಪ ಮೊಳಕೆಗಳು ಬ ಸ್ವಲ್ಪ ಬಂದಿದ್ದಾವೆ, ಇನ್ನೊಂದು ಸ್ವಲ್ಪ ಬರೋವಿದ್ದಾವೆ. ಅದೆಲ್ಲ ಬಂದ್ಬಿಟ್ರೆ ಒಂದೇ ಸರಿ ರುಬ್ಬಿದ್ದೀನಿ ಅಂತ ಹೇಳಿದ್ರೆ ಆಲ್ಮೋಸ್ಟ್ ತೋಟ ಎಲ್ಲ ಕ್ಲೀನ್. ಆ ರೀತಿಯಾಗಿ ಏನಂದರೆ ಈ ಟಿಲ್ಲರ್ನ ಯಾರನ್ನ ಕಂಡು ಯಾರು ಕಂಡುಹಿಡಿದ್ರೋ ಗೊತ್ತಿಲ್ಲ, ಅವ್ರು ಕಂಡುಹಿಡ್ದಿರೋರಿಗೆ ಒಂದು ಸಲಾಮ್ ಅಂತಲೇ ಹೇಳ್ಬೋದು ನನ್ನ ಕಡೆಯಿಂದ. ಯಾಕಂತ ಹೇಳಿದ್ರೆ ನನ್ನ ನನ್ನೊಬ್ಬನಿಗೆಲ್ಲ ತುಂಬ ಜನ ರೈತರಿಗೂ ಕೂಡ ಅಷ್ಟೇ ಇದು ಸಿಕ್ಕಾಪಟ್ಟೆ ಯೂಸ್ಫುಲ್ ಆಗಿದೆ ಕಣ್ರಿ. ಮೊದಲೆಲ್ಲ ಏನಂತ ಹೇಳಿದ್ರೆ ಕಳೆ ಅಂದರೆ ಒಂದು ಸ್ವಲ್ಪ ಭಯ ಇರೋದು, ಏನಪ್ಪ ತೋಟ ಮಾಡೋದೇನು ದೊಡ್ಡ ಕಷ್ಟ ಅಲ್ಲ ನಮಗೆ, ದೊಡ್ಡ ಕಷ್ಟ ಅಲ್ಲ. ಆದರೆ ಈ ಕಳೆನ ನಿರ್ವಹಣೆ ನಿವಾರಣೆ ಮಾಡಬೇಕಲ್ವಾ, ಕಂಟ್ರೋಲ್ ಮಾಡಬೇಕಲ್ಲ, ಇದಂತೂ ಸಿಕ್ಕಾಪಟ್ಟೆ ಒಂದು ಕಷ್ಟ. ಏನಕ್ಕಪ್ಪ ತೋಟ ಕೆಲಸ ಅನ್ಸ್ಬಿಡೋದು ಒಂದೊಂದು ಸರಿ. ಯಾಕಂದರೆ ಅಷ್ಟು ಬೇಜಾರು. ಮಳೆ ಬಿದ್ದ ಮಳೆ ಬಿದ್ದರೆ ಖುಷಿನೇ, ಆದರೆ ಮಳೆ ಬಿದ್ದಷ್ಟು ಕಳೆ ಜಾಸ್ತಿ ಬರುತ್ತೆ. ಕಳೆ ಬಂದಾಗ ಆವಾಗ ನಮಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡೋದು, ಏನು ಗುರು ಇದೆಲ್ಲ ಎಷ್ಟಂತ ಒರೆಯೋದು ಇದನ್ನು ಅಂತ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. ಆದರೆ ಇವಾಗ ಆ ಥರ ಬೇಜಾರು ಮಾಡ್ಕೊಂಡು ಒಂದು ವಿಷಯನೇ ಇಲ್ಲ. ಆರಾಮಾಗಿ ಟಿಲ್ಲರ್ ಇದೆ, ಮೂರು ಹೆಕ್ಟೇರ್ ಅಲ್ಲ ಮೂವತ್ತು ಎಕರೆ ಇದ್ದರೂ ಕೂಡ ನಾವು ಆರಾಮಾಗಿ ಒಬ್ಬನೇ ಒಬ್ಬನು ತೋಟನ ಇವತ್ತಿನ ದಿನ ನಿಭಾಯಿಸ್ಬೋದು. ನಮ್ಮ ಚಪ್ಪರದ ಬೆಳೆಗೆ ಅಲ್ಲ, ರೋಜಾ ಗಿಡದಲ್ಲೂ ಕೂಡ ಹೊಡಿಬೋದು. ರೋಜಾ ಗಿಡದಲ್ಲಿ ಯಾವ ರೀತಿಯಾಗಿ ಹೊಡೆದೆ ಅಂತ ಮೊನ್ನೆ ಪಕ್ಕ ತೋಟದಲ್ಲಿ ಹೊಡೆದಿದ್ದು ಅದು ಕೂಡ ವ್ಲಾಗ್ ಮಾಡಿದೆ. ಏನಾದರೂ ನೀವು ಒಂದೇ ಒಂದು ವೇಳೆ ನೋಡಿಲ್ಲ ಅಂದರೆ ಹಿಂದಿನ ಒಂದು ವೀಡಿಯೋನಲ್ಲಿ ಇರುತ್ತೆ, ಚೆಕ್ ಮಾಡಿ ನೋಡಿ, ಅದು ಕೂಡ ಹೊಡಿಬೋದು. ಏನಂದರೆ ಪ್ರತಿಯೊಬ್ಬರು ತೋಟದಲ್ಲೂ ಒಂದು ಈ ಥರ ಟಿಲ್ಲರ್ ಇದ್ಬಿಟ್ರೆ ಆರಾಮ್ ಅಂತಲೇ ಹೇಳ್ಬೋದು. ಕಳೆ ಔಷಧಿ ಹೊಡಿಯಂಗಿಲ್ಲ, ಆರಾಮಾಗಿ ಆಟ ಆಡ್ದಂಗೆ ಮಾಡ್ಕೋಬೇಕು, ಆಟ ಆಡ್ದಂಗೆ ಕೆಲಸ ಮಾಡ್ಕೋಬೇಕು. ಬೇರೆ ಅಂದರೆ ನಾನು ಕೂಡ ಅಷ್ಟೇ, ನಾನು ರಿಸ್ಕ್ ಎತ್ಕೊಳಕ್ಕೆ ಹೋಗಲ್ಲ. ನಮ್ಮ ತೋಟದಲ್ಲಿ ನನ್ನ ಟಿಲ್ಲರ್ ಓಡಿಸ್ಬೇಕಂದ್ರೆ ನಾನು ರಿಸ್ಕ್ ಎತ್ಕೊಳಲ್ಲ, ಆರಾಮಾಗಿ ಹೊಡಿತೀನಿ. ಎರಡು ದಿನ ಆಗೋದು ನಾಲ್ಕು ದಿನ ಆಗಲಿ, ನಮ್ಮನ್ನು ಯಾವನ್ ಕೇಳಬೇಕು ಅಲ್ವಾ? ಅದಕ್ಕೆ ಹೇಳೋದು ರೈತನ ಲೈಫು ಒಂಥರ ರಾಜಂದು ದರ್ಬಾರು. ಇಷ್ಟ ಇದ್ರೆ ಮಾಡೋ, ಕಷ್ಟ ಆದರೆ ಮನೆಗೆ ಹೋಗೋ. ನಾನು ರಿಸ್ಕ್ ಎತ್ಕೊಳಕ್ಕೆ ಹೋಗಲ್ಲ. ಒಂದಿನ ಆಗೋದು ಎರಡು ದಿನ ಆಗಲಿ, ಎರಡು ದಿನ ಆಗೋದು ನಾಲ್ಕು ದಿನ ಆಗಲಿ, ಯಾರು ಕೂಡ ನನ್ನ ಕೇಳೋರಿಲ್ಲ. ಸ್ವಲ್ಪ ಹೊತ್ತು ಹೊಡಿತೀನಿ, ಬಿಸಿಲು ಮನೆ ಕಡೆ ಹೋಗ್ತೀವಿ, ತಿರ್ಗಾ ಸಂಜೆ ಬರ್ತೀವಿ, ಇನ್ನೊಂದು ರೋಸ್ಟ್ ಹೊಡಿತೀನಿ. ಆ ರೀತಿಯಾಗಿ ಆರಾಮಾಗಿ ಕೆಲಸ ಮಾಡ್ಕೊತೀನಿ. ಈ ಕಡೆ ಗಾಡಿಗೂ ಕಷ್ಟ ಆಗಬಾರ್ದು, ಈ ಕಡೆ ನನಗೂ ಕಷ್ಟ ಆಗಬಾರ್ದು. ಒಂದೇ ಸಮ ಗಾಡಿ ಓಡಿಸಿದ್ರೆ ಇಂಜಿನ್ ಕೂಡ ಹೀಟ್ ಬಂದ್ಬಿಡ್ತೈತೆ ಅಲ್ವಾ?
ನಾನು ಕೂಡ ಒಂದೇ ಸಮ ಓಡಾಡಿದ್ರೆ ನಾನು ಕೂಡ ಸುಸ್ತಾಗೋತೀನಿ, ನನ್ನ ಕಾಲುಗಳಿಗೂ ಕೂಡ ಜ್ವರ ಬಂದ್ಬಿಡ್ತೈತೆ, ಕಾಲು ನೋವು ಬರುತ್ತೆ ಅಲ್ವಾ? ಯಾಕೆ ರಿಸ್ಕ್ ಎತ್ಕೋಬೇಕು, ಆರಾಮಾಗಿ ಕೆಲಸ ಮಾಡ್ಕೊಂಡು ಬೆಸ್ಟಾಗಿ ಇರ್ತೀವಿ ಈ ರೀತಿಯಾಗಿ. ಹಾಗೆ ಇನ್ನೊಂದು ಕೂಡ ಕಮೆಂಟ್ ಬಂದಿತ್ತು, ಏನಪ್ಪ ಅಂತ ಹೇಳಿದ್ರೆ, ಅಣ್ಣ ಇದು ಸುಮಾರು ಹನ್ನೆರಡು ಎಚ್ ಪಿವರೆಗೂ ಕೂಡ ಇದೆ, ನಾವು ಎಷ್ಟು ಎಚ್ ಪಿ ತಗೊಂಡ್ರೆ ಒಳ್ಳೆಯದು ಅಂತ ಕೇಳಿದರು. ಅಂದರೆ ಎಚ್ ಪಿ ಅಂತ ಹೇಳಿದ್ರೆ ದುಡ್ಡು ಕಾಸ್ಟ್ಲಿ ಆಗುತ್ತೆ, ಫುಲ್ ಕಾಸ್ಟ್ಲಿ ಆಗುತ್ತೆ. ಕಾಸ್ಟ್ಲಿ ಆಗೋ ಪ್ರಶ್ನೆ ಅಲ್ಲ, ದುಡ್ಡಿನ ಪ್ರಶ್ನೆ ಇಲ್ಲಿ ಬರೋದಿಲ್ಲ. ಏನಂತ ಹೇಳಿದ್ರೆ ಓಡಿಸೋ ಒಂದು ಮನುಷ್ಯ ಯಾವ ರೇಂಜಲ್ಲಿದ್ದಾನೆ ಅದ್ರ ಮೇಲೆ, ಕೆಪಾಸಿಟಿ ಮೇಲೆ ಅವನಿಗೆ ಡಿಪೆಂಡ್ ಆಗುತ್ತೆ. ಒಂದು ನಾರ್ಮಲ್ಲಾಗಿ ಸಣ್ಣಗೆ ಸ್ವಲ್ಪ ವೀಕ್ ಆಗಿದ್ದಾರೆ ಅಂತ ಹೇಳಿದ್ರೆ ಎರಡು ಎಚ್ ಪಿ ಮೂರು ಎಚ್ ಪಿ ಬೆಸ್ಟ್. ಸ್ವಲ್ಪ ತಾಕತ್ತಾಗಿದ್ದೀರಿ ಒಂದು ಐದು ಎಚ್ ಪಿ ಬೆಸ್ಟು. ಒಂದು ಐದು ಎಚ್ ಪಿ ಒಳಗಡೆ ಕೊಂಡ್ರೆ ಬೆಸ್ಟು. ಇನ್ನು ಏಳು ಎಚ್ ಪಿ, ಒಂಬತ್ತು ಎಚ್ ಪಿ, ಹನ್ನೆರಡು ಎಚ್ ಪಿ ಅವೆಲ್ಲ ಆಲ್ಮೋಸ್ಟ್ ಗಾಡಿಗಳನ್ನ ಹಿಡಿಯೋ ಒಂದು ಕೆಪಾಸಿಟಿ ನಮಗಂತೂ ಇರೋದಿಲ್ಲ. ಅದಕ್ಕೆ ದೊಡ್ಡ ದೊಡ್ಡ ಬಾಡಿ ಬಿಲ್ಡರ್ ಇಕ್ಕಿದ್ರೂ ಕೂಡ ಆಲ್ಮೋಸ್ಟು ಎಂಥ ನೀ ದೊಡ್ಡ ಬಾಡಿ ಬಿಲ್ಡರ್ನ ಎತ್ತಿ ಎತ್ತಿ ಅದ್ರಲ್ಲಿ ಕೆಲಸ ಮಾಡೋಕೆ ಬಿಟ್ಟರು ಕೂಡ ಅವನು ಆಲ್ಮೋಸ್ಟು ಅದ್ರಲ್ಲಿ ಕೆಲಸ ಮಾಡೋಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ವೆಯ್ಟ್ ಇರುತ್ತೆ, ಅದೇ ರೀತಿಯಾಗಿ ವೈಬ್ರೇಷನ್ ಇರುತ್ತೆ. ಇವಾಗ ಗಾಡಿ ಓಡಿಸೋವಾಗ ನೀವೇ ನೋಡಿದ್ರೆ ಹಿಂದಿನ ಒಂದು ವ್ಲಾಗಲ್ಲೆಲ್ಲ ಗಾಡಿ ಓಡಿಸೋದೆಲ್ಲ ವ್ಲಾಗ್ ಮಾಡಿದ್ದೀನಿ. ಆ ಗಾಡಿ ಓಡಿಸೋವಾಗ ನಾವು ನೋಡೋ ಒಂದು ಜನಕ್ಕೆ ಅದು ಏನು ಕೂಡ ಕಾಣಿಸಲ್ಲ, ಏ ಬಿಡೋ ನಾನು ಓಡಿಸ್ಬಿಡ್ಬಲ್ಲೆ ಅಂತ ತಿಳ್ಕೊಬೋದು. ಆದರೆ ಆ ಒಂದು ಸ್ಟೇರಿಂಗ್ನ ಹಿಡಿದು ಯಾರು ಓಡಿಸ್ತಾನೆ ಅದ್ರ ಬಗ್ಗೆ ಗೊತ್ತಾಗೋದು ಅವನಿಗೆ ಕಷ್ಟ. ಅಂದರೆ ಇವಾಗ ಕುದುರೆ ಹೋಗ್ತಾ ಇರುತ್ತೆ ನೋಡಿ, ಕುದುರೆ ಓಡೋವಾಗ ನಾವು ನೋಡೋಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕುದುರೆ, ಓ ಕುದುರೆ ಮೇಲೆ ಸವಾರಿ ಮಾಡ್ತಾ ಇದ್ದಾನೆ ಅಂತ. ಆ ಕುದುರೆ ಮೇಲೆ ಕೂತಿರ್ತಾನಲ್ಲ ಆ ಜಾಕಿ, ಅವ್ನ ಯಾವತ್ತನ ಕೇಳಿ ಕುದುರೆ ಮೇಲೆ ಕೂತ್ಕೊಂಡ್ರೆ ಹೇಗಿರುತ್ತೆ ಅಂತ. ಹತ್ತು ನಿಮಿಷ ನಾವು ರೈಡ್ ಮಾಡೋಕ್ಕಾಗೋದಿಲ್ಲ. ಹತ್ತು ನಿಮಿಷ ಕೂತ್ಕೊಂಡು ಅದ್ರ ಮೇಲೆ ನಾವು ರೈಡ್ ಮಾಡೋಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ಸಿಕ್ಕಾಪಟ್ಟೆ ಒಂದು ಸ್ಟ್ರೇನ್ ಆಗುತ್ತೆ ಆ ಒಂದು ಕುದುರೆನಲ್ಲಿ. ಆ ರೀತಿಯಾಗಿ ಇದು ಕೂಡ ಅಷ್ಟೇ ಕಣ್ರಿ. ಏನಂದರೆ ಟಿಲ್ಲರ್ ನಾವು ನೋಡ್ಬಿಟ್ರೆ ಏ ನಾನು ಕೂಡ ಓಡಿಸ್ಬಲ್ಲೆ ಅಂತ ನಾವು ಅನ್ಕೊಂತೀವಿ, ಅದೇ ಸಿಕ್ಕಾಪಟ್ಟೆ ಸ್ಟ್ರೇನ್ ಇರುತ್ತೆ. ಅದರಲ್ಲಿ ಏನಂತ ಹೇಳಿದ್ರೆ ಯಾವಾಗ ಅಂದರೆ ಅವಾಗ ಹೊಡೆಯಂಗಿಲ್ಲ. ಅದನ್ನ ಹೊಡಿಬೇಕಂತ ಹೇಳಿದ್ರೆ ಒಂದು ಭೂಮಿ ಹುಸಿಯಾಗಿರಬೇಕು, ಸ್ವಲ್ಪ ಉಳಿ ತ್ಯಾಮ ಇರಬೇಕು. ಆವಾಗ ಹಾಂ ಪರವಾಗಿಲ್ಲ, ಒಂದು ನಾರ್ಮಲ್ಲಾಗಿ ಓಡಿಸ್ಬೋದು, ನಾರ್ಮಲಾಗಿರುತ್ತೆ, ಚೆನ್ನಾಗಿರುತ್ತೆ ಓಡಿಸೋದಕ್ಕೆ, ಒಂಥರ ಹೂವು ಇದ್ದಂಗೆ ಇರುತ್ತೆ, ಅಲ್ಗೂ ಕೂಡ ವೈಬ್ರೇಷನ್ ಇರುತ್ತೆ, ಸ್ವಲ್ಪ ಪರವಾಗಿಲ್ಲ. ಅದೇ ಏನಾದರೂ ನೆಲ ಏನಾನ ಬಂಡೆ ಇದ್ದಂಗಿತ್ತು, ಗಟ್ಟಿ ಇದ್ರೆ ಭೂಮಿ ಓಡ್ಸೋಕ್ಕಾಗೋದಿಲ್ಲ ಗಾಡಿ. ಆ ರೀತಿಯಾಗಿ ನಾನು ಓಡಿಸ್ತೀನಿ ಅಂತ ಹೊಲ್ಟ್ರೆ ಒಂದು ವರ್ಷ ಬಾಳೋನು ಆರು ತಿಂಗಳು ಸತ್ತೋಗ್ಬಿಡ್ತಾನೆ ಅವನು, ಆರು ತಿಂಗಳು ಸತ್ತೋಗ್ಬಿಡ್ತಾನೆ, ವರ್ಷಗಟ್ಟಲೆ ಅವ್ನು ಬಾಳೋಕ್ಕಿಲ್ಲ. ಏನಂದರೆ ನಾವು ಅನ್ಕೊತೀವಿ ಅಷ್ಟೇ, ನಾನು ಕೂಡ ಅನ್ಕೊಂಡಿದ್ದೆ ಏನಂತ ಹೇಳಿದ್ರೆ ಅವ್ರು ಇವ್ರದ್ದು ಟಿಲ್ಲರ್ನ ನೋಡಿ ನಾನು ಕೂಡ ಅನ್ಕೊಂಡಿದ್ದೆ ಏನಪ್ಪ ಅಂತ ಹೇಳಿದ್ರೆ ನನ್ನ ತೋಟನ ಹೊಡ್ಕೊಳ್ಳೋಣ, ಅವ್ರು ಇವ್ರಿಗೆ ಬಾಡಿಗೆಗೂ ಕೂಡ ಹೋಗೋಣ ಅಂತ. ಆದರೆ ಅದಾದಮೇಲೆ ಗೊತ್ತಾಯಿತು ಅದಕ್ಕೆಲ್ಲ ಬಾಡಿಗೆ ಎಲ್ಲ ಯೂಸ್ ಮಾಡೋಕ್ಕಾಗೋದಿಲ್ಲ. ಏನಂತ ಹೇಳಿದ್ರೆ ಸ್ವಂತ ಕೆಲಸ ಮಾಡಬೇಕು, ಸುಮ್ಮನೆ ಶೆಡ್ಡಲ್ಲಿ ನಿಲ್ಲಿಸ್ಬೇಕು. ಯಾಕಂತ ಹೇಳಿದ್ರೆ ಅದ್ರಲ್ಲಿ ಸಿಕ್ಕಾಪಟ್ಟೆ ಕೆಲಸ ಮಾಡೋದು ಅಷ್ಟು ಒಳ್ಳೇದಲ್ಲ. ಯಾಕಂದರೆ ಸಿಕ್ಕಾಪಟ್ಟೆ ಒಂದು ಬಾಡಿ ವೈಬ್ರೇಷನ್ ಇರುತ್ತೆ. ನಾವು ಬೆಳಗಿಂದ ಸಂಜೆವರೆಗೂ ಕೂಡ ಅದ್ರಲ್ಲಿ ಕೆಲಸ ಮಾಡಿದಾಗ ನಮಗೆ ಆ ಕಷ್ಟ ಸುಖ ಗೊತ್ತಾಗೋದಿಲ್ಲ, ಅದ್ರ ಕಷ್ಟ ಏನಂತ ನಾವು ಗೊತ್ತಾಗೋದಿಲ್ಲ. ಸಂಜೆ ಆಗ್ತಾ ಬರುತ್ತೆ ನೋಡಿ, ತಣ್ಣ ಕತ್ಲಾಗುತ್ತೆ, ಲೈಟಾಗಿ ಚಳಿ ಬೀರುತ್ತೆ, ಲೈಟಾಗಿ ತಿಂಡಿ ಬೀಳುತ್ತೆ, ಆವಾಗ ಅದರಲ್ಲಿ ಗೊತ್ತಾಗೋದು ನಮ್ಮ ಕಷ್ಟ. ಬಿಸಿಲು ಟೈಮಲ್ಲಿ ಏನು ಕೂಡ ಗೊತ್ತಾಗಲ್ಲ, ಒಂದು ಬಿಸಿ ಮೇಲೆ ಓದ್ತಾ ಇರ್ತೀವಿ, ಹೊಡಿತಾ ಇರ್ತೀವಿ, ಹೊಡಿತಾ ಇರ್ತೀವಿ, ಹೊಡಿತಾ ಇರ್ತೀವಿ. ಆದರೆ ಸಂಜೆ ಆಗಿದೆ ಅಂತ ಹೇಳಿದ್ರೆ ಸ್ವಲ್ಪ ಲೈಟಾಗಿ ತಿಂಡಿ ಬೀಳೋಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ರೆ ಮೈ ಕೈ ಇಡೀ ನಮ್ಮ ಬಾಡಿನಲ್ಲಿ ನರ ನಾಡಿ ಎಮ್ಕೆ ಮಾಂಸ ಎಷ್ಟಿದೆ ಅನ್ನೋದು ಕ್ಲೀನಾಗಿ ಪರ್ಫೆಕ್ಟಾಗಿ ತೋರಿಸ್ಕೊಟ್ಬಿಡುತ್ತೆ ಆ ಒಂದು ಟಿಲ್ಲರ್. ಅದಕ್ಕೆ ಹೇಳೋದು ಕಡಿಮೆ ಹೆಚ್ ಪಿ ಹಾಕೊಂಡಷ್ಟು ನಮಗೆ ಬೆಸ್ಟು. ನಾವೇನಾರ ದೊಡ್ಡ ಹೆವಿ ಹಾಕ್ತೀವಿ ಅಂತ ಹೇಳಿದ್ರೆ ನಮಗೆ ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗುತ್ತೆ. ಅದಕ್ಕೋಸ್ಕರ ಓಕೆ, ನೋಡಿದ್ರಲ್ಲ ನಮ್ಮ ತೋಟ ಹೇಗೆ ಕ್ಲೀನ್ ಆಗಿದೆ ಅಂತ. ಅವ್ರು ಕೇಳಿದ ಒಂದು ಪ್ರಶ್ನೆ, ಪ್ರಶ್ನೆ ಮೇಲೆ ಪ್ರಶ್ನೆ, ಪ್ರಶ್ನೆ ಮೇಲೆ ಪ್ರಶ್ನೆ, ಹೋಗಿ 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 ಇವಿಷ್ಟೆಲ್ಲ ಮಾಹಿತಿ ಕೂಡ ಹೇಳಿದ್ದಾಯಿತು. ಇಷ್ಟೊಂದೆಲ್ಲ ಮಾಹಿತಿ ಹೇಳಿದ್ದಾಯಿತು. ಓಕೆ, ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿರ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತವಾಗ್ಲೂ ಡಿಸ್ಲೈಕ್ ಮಾಡಿ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ಒಂದು ವಿಡಿಯೋನಲ್ಲಿ ಸಿಗ್ತೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡಿದ್ರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ಇನ್ಫಾರ್ಮೇಷನ್ ವೀಡಿಯೋಗಳನ್ನ ನಾವು ಪದೇ ಪದೇ ಮಾಡ್ತಾ ಇರ್ತೀವಿ. ಮಿಸ್ ಮಾಡ್ದಿರೋ ನೀವು ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಇವಾಗ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye friends.